Akhanda Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಭಾರತ ಸೇರಿ ವಿಶ್ವದ ಹಲವು ರಾಷ್ಟ್ರಗಳು ಉಗ್ರರ ವಿರುದ್ಧ ಸಮರ ಸಾರಿವೆ. ಭಾರತ ಆಪರೇಷನ್ ಸಿಂಧೂರದ ಮೂಲಕ ಪಾಕಿಸ್ತಾನದಲ್ಲಿ ಅಡಗಿ ಕುಳಿತಿದ್ದ ಉಗ್ರರ ಹೆಡ್ ಕ್ವಾರ್ಟರ್ಸ್ ಅನ್ನೇ ಉಡೀಸ್ ಮಾಡಿದೆ. ಇದರ ಬೆನ್ನಲ್ಲೇ ಹಲವು ದೇಶಗಳು ಐತಿಹಾಸಿಕ ನಿರ್ಧಾರವನ್ನ ಕೈಗೊಳ್ಳುತ್ತಿವೆ. ಅದರಲ್ಲೂ ಪ್ರವಾಸೋದ್ಯಮಕ್ಕೆ ಹೆಸರುವಾಸಿಯಾಗಿರೋ ಪೋಲೆಂಡ್ ಇದೀಗ ತನ್ನ ದೇಶದಲ್ಲಿ ಮುಸ್ಲಿಮರಿಗೆ ನೋ ಎಂಟ್ರಿ ಅಂದಿದೆ. ಪೋಲೆಂಡ್ ಕೈಗೊಂಡ ನಿರ್ಧಾರ ಇದೀಗ ವಿಶ್ವದ ಗಮನ ಸೆಳೆದಿದೆ. ಅಷ್ಟಕ್ಕೂ ಪೋಲೆಂಡ್ನಲ್ಲಿ ಇಂತಹ ಆದೇಶ ಹೊರಡಿಸಿದ್ದು ಯಾಕೆ ಅನ್ನೋದನ್ನ ಹೇಳ್ತೀವಿ. ಈ ವಿಡಿಯೋವನ್ನ ತಪ್ಪದೇ ಕೊನೆವರೆಗೂ ನೋಡಿ. ರಾಷ್ಟ್ರ ಸ್ಥಾಪನೆಯ ಹೊತ್ತಿನಲ್ಲೇ ಸಾಕಷ್ಟು ಏರಿಳಿತಗಳನ್ನು ಕಂಡ ಪೋಲೆಂಡ್ ಮಧ್ಯ ಯುರೋಪಿನ ಅತ್ಯಂತ ಸುಂದರ ದೇಶ. ತನ್ನ ಶ್ರೀಮಂತ ಇತಿಹಾಸ, ವಿಭಿನ್ನವಾದ ಸಂಸ್ಕೃತಿ, ಕಣ್ಮನ ಸೆಳೆಯುವ ಪ್ರಕೃತಿ ಸೌಂದರ್ಯದಿಂದ ಪೋಲೆಂಡ್ ಗುರುತಿಸಿಕೊಂಡಿದೆ. ಪ್ರವಾಸೋದ್ಯಮದ ಪ್ರಮುಖ ಆಕರ್ಷಣೆ ಅನಿಸಿರೋ ಪೋಲೆಂಡ್ ಇದೀಗ ಕೈಗೊಂಡ ಕಠಿಣ ನಿರ್ಧಾರ ಇಡೀ ವಿಶ್ವದ ಗಮನ ಸೆಳೆದಿದೆ. ಪೋಲೆಂಡ್ ತನ್ನ ನಾಗರಿಕರ ಹಿತ ಕಾಯುವ ಹಾಗೂ ದೇಶವನ್ನ ವಿಪತ್ತುಗಳಿಂದ ರಕ್ಷಿಸುವ ಉದ್ದೇಶಕ್ಕೆ ಮುಸ್ಲಿಮರು ದೇಶಕ್ಕೆ ಪ್ರವೇಶಿಸದಂತೆ ನಿರ್ಬಂಧ ಹೇರಿದೆ. ಮುಸ್ಲಿಮರೆಲ್ಲ ಭಯೋತ್ಪಾದಕರಲ್ಲ, ಆದರೆ ಭಯೋತ್ಪಾದಕರೆಲ್ಲ ಮುಸ್ಲಿಮರೇ ಅನ್ನೋ ಮಾತನ್ನ ಗಂಭೀರವಾಗಿ ಪರಿಗಣಿಸಿದಂತಿರೋ ಪೋಲೆಂಡ್ ದೇಶದ ಭದ್ರತೆ ಮತ್ತು ಸುರಕ್ಷತೆಯ ಕಾರಣಕ್ಕೆ ಮುಸ್ಲಿಂ ಪ್ರವೇಶವನ್ನೇ ನಿಷೇಧಿಸಿದೆ. ಹಾಗಿದ್ರೆ ಪೋಲೆಂಡ್ ಯಾವುದೇ ಮುಸ್ಲಿಮರನ್ನ ರಾಷ್ಟ್ರದೊಳಗೆ ಬಿಟ್ಟುಕೊಳ್ತಾ ಇಲ್ವೇ ಅಂತ ನೀವು ಕೇಳಬಹುದು. ಇಲ್ಲೊಂದು ಟ್ವಿಸ್ಟ್ ಇದೆ. ಪೋಲೆಂಡ್ ಪ್ರಮುಖವಾಗಿ ಕ್ರಿಶ್ಚಿಯನ್ ಧರ್ಮವನ್ನೇ ಅನುಸರಿಸುವ ರಾಷ್ಟ್ರವಾದರೂ ಇತಿಹಾಸದ ಪಳೆಯುಳಿಕೆಗಳಂತೆ ಈ ರಾಷ್ಟ್ರದಲ್ಲೂ ಮುಸ್ಲಿಂ ಸಮುದಾಯವಿದೆ. ದೇಶದ ಜನಸಂಖ್ಯೆಯ ಶೇಕಡ ಸೊನ್ನೆ ಪಾಯಿಂಟ್ ಸೊನ್ನೆ ಒಂದರಷ್ಟು ಜನ ಮುಸ್ಲಿಮರಿದ್ದಾರೆ. ಕಳೆದ ಹತ್ತು ವರ್ಷಗಳ ದಾಖಲೆ ಪ್ರಕಾರ ಇದು ಇಪ್ಪತ್ತರಿಂದ ನಲವತ್ತು ಸಾವಿರ. ಆದರೆ ಇವರ ಮೇಲೆ ಪೋಲೆಂಡ್ ಯಾವುದೇ ನಿರ್ಬಂಧ ಹೇರಿಲ್ಲ. ಬದಲಾಗಿ ಆಶ್ರಯ ಬಯಸಿ ಬಂದು ಬಳಿಕ ಉಂಡ ದೇಶಕ್ಕೆ ದ್ರೋಹ ಬಗೆಯುವ ವಲಸಿಗರ ಮೇಲೆ ಪೋಲೆಂಡ್ ಸಮರ ಸಾರಿದೆ. ಸರ್ಕಾರಗಳು ಯಾವುದೇ ಬಾಹ್ಯ ಒತ್ತಡಕ್ಕೆ ಮಣಿಯದೆ ಇಂಥದೊಂದು ಗಟ್ಟಿಯಾದ ನಿರ್ಧಾರ ಕೈಗೊಂಡಿದ್ದು ಪೋಲೆಂಡ್ನ ಗಡಿಗಳು ಮುಸ್ಲಿಂ ವಲಸಿಗರಿಗೆ ಶಾಶ್ವತವಾಗಿ ಮುಚ್ಚಿದೆ ಅಂತ ಹೇಳಿದೆ. ಯುರೋಪ್ ರಾಷ್ಟ್ರಗಳು ತೆರೆದ ಕೈಗಳಿಂದ ಮುಸ್ಲಿಂ ವಲಸಿಗರನ್ನ ಬರಮಾಡಿಕೊಂಡಿದ್ರು. ಪೋಲೆಂಡ್ ತನ್ನ ಕಠಿಣ ನಿರ್ಧಾರದಿಂದ ಹಿಂದೆ ಸರಿದಿಲ್ಲ. ಈ ಬಗ್ಗೆ ಪೋಲೆಂಡ್ ಸಂಸದ ಡೊಮಿನಿಕ್ ಅತ್ಯಂತ ಸ್ಪಷ್ಟವಾದ ಹಾಗೂ ವಿಶ್ವವೇ ಅಚ್ಚರಿಗೊಳ್ಳುವಷ್ಟು ಕಠೋರವಾಗಿ ಹೇಳಿಕೆ ನೀಡಿದ್ದಾರೆ. ನಾನು ಸಂಸದನಾಗಿ ಅಥವಾ ಸರ್ಕಾರವಾಗಿ ಇಲ್ಲಿರೋದು ನನ್ನ ರಾಷ್ಟ್ರವನ್ನು ರಕ್ಷಿಸೋದಕ್ಕೆ. ಇದು ರಾಷ್ಟ್ರವಲ್ಲ, ನನ್ನ ಕುಟುಂಬ. ನನ್ನ ಕುಟುಂಬದ ಒಳಿತಿಗಾಗಿ, ರಕ್ಷಣೆಗಾಗಿ ನಾನು ಯಾವುದೇ ಮುಸ್ಲಿಂ ವಲಸಿಗರನ್ನ ಪೋಲೆಂಡ್ ಪ್ರವೇಶಿಸೋದಕ್ಕೆ ಬಿಡೋದಿಲ್ಲ. ಮುಸ್ಲಿಂ ವಲಸಿಗರನ್ನ ದೇಶದ ಗಡಿಯೊಳಗೆ ಬಿಡದಿರುವ ನಮ್ಮ ನಿರ್ಧಾರದ ಬಗ್ಗೆ ನಮಗೆ ಹೆಮ್ಮೆ ಇದೆ ಅಂತ ಹೇಳಿದ್ದಾರೆ. ಪೋಲೆಂಡ್ನ ಗಡಿಯೊಳಗೆ ಒಬ್ಬರೇ ಒಬ್ಬ ಮುಸ್ಲಿಂ ವಲಸಿಗರನ್ನ ಪ್ರವೇಶಿಸಲು ಬಿಡದಿರೋ ಕಾರಣಕ್ಕೆ ನಮ್ಮ ರಾಷ್ಟ್ರ ಶಾಂತವಾಗಿದೆ. ಇದುವರೆಗೂ ಪೋಲೆಂಡ್ನಲ್ಲಿ ಒಂದೇ ಒಂದು ವಿಧ್ವಂಸಕ ಕೃತ್ಯ ನಡೆದಿಲ್ಲ. ಇದು ನಮ್ಮ ನಿರ್ಧಾರ ಸರಿಯಾಗಿದೆ ಅನ್ನೋದನ್ನು ಸೂಚಿಸುತ್ತೆ ಅಂತ ಹಲವು ಮಾಧ್ಯಮ ಸಂದರ್ಶನದಲ್ಲಿ ಹೇಳಿಕೊಂಡಿದ್ದಾರೆ.
ದೇಶದಲ್ಲಿ ಮುಸ್ಲಿಂ ವಲಸಿಗರಿಗೆ ಅವಕಾಶ ನೀಡದೇ ಇರೋ ತಮ್ಮ ಸರ್ಕಾರದ ನಿರ್ಧಾರವನ್ನ ಸಂಸದ ಡೊಮಿನಿಕ್ ಸಮರ್ಥಿಸಿಕೊಂಡಿದ್ದಾರೆ. ಭಾರತವು ಸೇರಿದಂತೆ ಯುರೋಪ್, ಏಷ್ಯಾ ಸೇರಿದಂತೆ ಹಲವೆಡೆ ನೂರೆಂಟು ವಿಧ್ವಂಸಕ ಕೃತ್ಯಗಳು ನಡೆದಿವೆ. ಆದರೆ ಎಲ್ಲೂ ಕೂಡ ಯಾರೂ ಏಸುವಿನ ಸ್ಮರಣೆ ಮಾಡಿ ಇಲ್ಲಿ ಈ ಕೃತ್ಯ ಮಾಡ್ತೀನಿ ಎಂದಾಗಲಿ ಅಥವಾ ಯೇಸುವಿನ ಪ್ರೇರಣೆಯಿಂದ ಈ ಕೃತ್ಯ ಎಸಗಿದೆ ಎಂದಾಗಲಿ ಹೇಳಿಲ್ಲ. ಆದರೆ ವಿಶ್ವದ ನಾನಾ ಭಾಗದಲ್ಲಿ ನಡೆದಿರುವ ಉಗ್ರಗಾಮಿ ಕೃತ್ಯಗಳಲ್ಲಿ ಅಲ್ಲಾಹು ಅಕ್ಬರ್ ಅಂತ ಹೇಳುತ್ತಲೇ ಬಾಂಬ್ ಸ್ಫೋಟಿಸಿದ್ದಿದೆ. ಇನ್ನೂ ಹಲವು ಕೃತ್ಯಗಳನ್ನ ಅಲ್ಲಾನ ಪ್ರೇರಣೆಯಂತೆ ಮಾಡಿದ್ದೀವಿ ಅಂತಂದಿದ್ದೂ ಇದೆ. ಹೀಗಾಗಿ ಅಂಥ ಮುಸ್ಲಿಮರಿಗೆ ತನ್ನ ಗಡಿಯನ್ನ ನುಸುಳಲು ಬಿಡದಿರುವ ಪೋಲೆಂಡ್ ನಿರ್ಧಾರ ಸರಿಯಾಗಿದೆ ಅಂತ ಸಂಸದರು ನೇರವಾಗಿ ಹೇಳ್ಕೊಂಡಿದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದ ಸಭೆಯೊಂದರಲ್ಲೂ ವಿಶ್ವದ ಎಲ್ಲ ದೇಶಗಳ ಪ್ರತಿನಿಧಿಗಳ ಎದುರು ಕೂಡ ಸಂಸದ ಡೊಮಿನಿಕ್ ಇದೇ ವಾದವನ್ನು ಮುಂದಿಟ್ಟಿದ್ದಾರೆ. ಅತ್ಯಂತ ಕಟು ಶಬ್ದಗಳಲ್ಲಿ ಟೆರರ್ ಅಟ್ಯಾಕ್ಗಳನ್ನು ಖಂಡಿಸಿದ ಸಂಸದರು, ನಮಗೆ ಮುಸ್ಲಿಂ ವೈದ್ಯರು, ಮುಸ್ಲಿಂ ಇಂಜಿನಿಯರ್ ಅಥವಾ ಮುಸ್ಲಿಂ ಶಿಕ್ಷಿತರು ಬೇಡವೇ ಬೇಡ, ನಿಮ್ಮ ಡಾಕ್ಟರ್ ಇಂಜಿನಿಯರ್ಗಳನ್ನ ನೀವೇ ಇಟ್ಕೊಳ್ಳಿ, ಯಾಕೆಂದ್ರೆ ಇದುವರೆಗೂ ಪೋಲೆಂಡ್ನಲ್ಲಿ ಒಂದೇ ಒಂದು ಟೆರರ್ ಅಟ್ಯಾಕ್ ನಡೆದಿಲ್ಲ, ಇದಕ್ಕೆ ಕಾರಣ ಪೋಲೆಂಡ್ನ ಮುಸ್ಲಿಂ ನೀತಿ. ನಾವು ಯಾವುದೇ ಮುಸ್ಲಿಂ ವಲಸಿಗರನ್ನ ದೇಶದ ಒಳಗೆ ಬಿಟ್ಕೊಂಡಿಲ್ಲ, ಹೀಗಾಗಿ ನಮ್ಮಲ್ಲಿ ಯಾವುದೇ ವಿಧ್ವಂಸಕ ಕೃತ್ಯ ನಡೆದಿಲ್ಲ, ಹೀಗಾಗಿ ನಮಗೆ ಯಾರ ಸಲಹೆಯ ಅಗತ್ಯವೂ ಇಲ್ಲ, ಮುಸ್ಲಿಂ ವೈದ್ಯ ಇಂಜಿನಿಯರ್ಗಳನ್ನ ನೀವೇ ಇಟ್ಕೊಳ್ಳಿ ಅಂತ ಬಹಿರಂಗವಾಗಿ ಗುಡುಗಿದ್ದಾರೆ. ಒಂದೊಮ್ಮೆ ಮುಸ್ಲಿಂ ವಲಸಿಗರನ್ನ ದೇಶದ ಒಳಕ್ಕೆ ಬಿಟ್ಟುಕೊಳ್ಳದಿರೋದು ಪ್ರಜಾಪ್ರಭುತ್ವವಲ್ಲ ಅಂತಾದ್ರೆ ಈ ವಾದವನ್ನ ನಾವು ಒಪ್ಪೋದಿಲ್ಲ. ಡೆಮಾಕ್ರಸಿ ಏನೆಂದು ನಮಗೆ ಪಾಠ ಮಾಡಬೇಡಿ, ಪ್ರಜಾಪ್ರಭುತ್ವ ಏನೆಂಬುದನ್ನ ಪೋಲೆಂಡ್ ನೋಡಿ ಕಲೀರಿ ಅಂತ ಸಂಸದರು ಸ್ಪಷ್ಟವಾಗಿ ಹೇಳಿಕೆ ನೀಡೋ ಮೂಲಕ ಚರ್ಚೆಗಳಿಗೆ ಅಂತ್ಯ ಹಾಡಿದ್ದಾರೆ. ಆದರೆ ಈ ಚರ್ಚೆ ಇಷ್ಟಕ್ಕೆ ನಿಂತಿಲ್ಲ. ಅಂತಾರಾಷ್ಟ್ರೀಯ ಮಾಧ್ಯಮಗಳು ನೂರೆಂಟು ಬಾರಿ ಸಂಸದ ಡೊಮಿನಿಕ್ ಅವರನ್ನ ಮುಸ್ಲಿಂ ವಿರೋಧಿ ನೀತಿಯ ಬಗ್ಗೆ ಪ್ರಶ್ನೆ ಕೇಳಿವೆ. ಎಲ್ಲ ಚರ್ಚೆಗಳಲ್ಲೂ ಅಷ್ಟೇ ಸಮರ್ಥವಾಗಿ ಡೊಮಿನಿಕ್ ತಮ್ಮ ನಿರ್ಧಾರವನ್ನ ಸಮರ್ಥಿಸಿಕೊಂಡಿದ್ದಾರೆ. ಇದುವರೆಗೂ ಎಷ್ಟು ಟೆರರ್ ದಾಳಿಗಳು ಕ್ರಿಶ್ಚಿಯನ್ ಧರ್ಮದ ಹೆಸರಿನಲ್ಲಿ ನಡೆದಿದೆ, ಒಂದು ಉದಾಹರಣೆ ತೋರಿಸಿ ಅಂತ ಡೊಮಿನಿಕ್ ಮಾಧ್ಯಮಗಳಿಗೆ ಮರು ಪ್ರಶ್ನೆ ಹಾಕಿದ್ದಾರೆ. ಪೋಲೆಂಡ್ನ ಈ ಮುಸ್ಲಿಮರನ್ನ ದೇಶದೊಳಕ್ಕೆ ಬಿಟ್ಟುಕೊಳ್ಳದೇ ಇರೋ ನಿರ್ಧಾರವನ್ನ ವಿಶ್ವದ ಮಾಧ್ಯಮಗಳು ಪೋಲೆಂಡ್ ಇಸ್ಲಾಮೋಫೋಬಿಯಾ ಅಂತ ವ್ಯಾಖ್ಯಾನಿಸಿವೆ. ಆದರೆ ಈ ವ್ಯಾಖ್ಯಾನಗಳಿಗೆ ಸತತ ಎರಡನೇ ಬಾರಿಗೆ ಅಧಿಕಾರ ಹಿಡಿದಿರೋ ಎಂಇಪಿ ಸರ್ಕಾರ ತಲೆ ಕೆಡಿಸ್ಕೊಂಡಿಲ್ಲ. ಆದರೆ ಮುಸ್ಲಿಂ ಧರ್ಮವನ್ನ ಮಾತ್ರ ನಿಯಂತ್ರಣಕ್ಕೆ ತಂದಿರೋ ಪೋಲೆಂಡ್ ತನ್ನ ದೇಶದಲ್ಲಿ ಅಲ್ಪ ಪ್ರಮಾಣದಲ್ಲಿರೋ ಹಿಂದೂಗಳ ರಕ್ಷಣೆಗೂ ಅಷ್ಟೇ ಆದ್ಯತೆ ಕೊಟ್ಟಿದೆ. ಪೋಲೆಂಡ್ನಲ್ಲಿ ಧರ್ಮಾತೀತವಾಗಿ ಕೃಷ್ಣನನ್ನ ಆರಾಧಿಸುವ ದೊಡ್ಡ ಸಮೂಹವೇ ಇದೆ. ಹೀಗಾಗಿ ಅಲ್ಲಿ ಜನ್ಮಾಷ್ಟಮಿಯನ್ನ ದೊಡ್ಡ ಪ್ರಮಾಣದಲ್ಲಿ ಆಚರಿಸಲಾಗತ್ತೆ. ಇದಕ್ಕೆ ಸರ್ಕಾರ ಸಂಪೂರ್ಣ ಬೆಂಬಲ ನೀಡಿದೆ. ಮಾತ್ರವಲ್ಲ, ಹಿಂದೂಗಳ ರಕ್ಷಣೆಗೂ ಬದ್ಧವಾಗಿರುವುದಾಗಿ ಘೋಷಿಸಿದೆ.
ಪೋಲೆಂಡ್ನಲ್ಲಿ ಹಿಂದೂಗಳಿಗೆ ವಿಶೇಷ ಸ್ಥಾನವಿದೆ. ಮಾತ್ರವಲ್ಲ, ಹಿಂದೂ ಧರ್ಮದ ಬೆಳವಣಿಗೆಗಾಗಿ ಪೋಲೆಂಡ್ ತನ್ನ ಭೂಮಿಯಲ್ಲಿ ಒಂದಿಷ್ಟು ಭಾಗವನ್ನ, ಅಂದ್ರೆ ಒಂದು ಗ್ರಾಮವನ್ನೇ ಮೀಸಲಾಗಿಟ್ಟಿದೆ. ಮುಸ್ಲಿಂ ವಲಸಿಗರಿಗೆ ನಿಷೇಧ ಹೇರಿರುವ ಸರ್ಕಾರವೇ ಹಿಂದೂ ಧರ್ಮದ ಬೆಳವಣಿಗೆಗೆ ಪೂರಕವಾಗಿ ವರ್ತಿಸ್ತಾ ಇರೋದು ಕೂಡ ಕೆಲ ರಾಷ್ಟ್ರಗಳ ಕಣ್ಣು ಕೆಂಪಾಗುವಂತೆ ಮಾಡಿದೆ. ಕೇವಲ ಹಿಂದೂ ಧರ್ಮದ ಬೆಳವಣಿಗೆ ಮಾತ್ರವಲ್ಲ, ಆಚರಣೆಗೂ ಇಲ್ಲಿ ಅವಕಾಶವಿದೆ. ಕಳೆದ ಒಂದು ತಿಂಗಳಿನಿಂದಲೂ ಪೋಲೆಂಡ್ನಲ್ಲಿ ಪವಿತ್ರ ಜಗನ್ನಾಥ ಯಾತ್ರಾ ಮತ್ತು ಕೃಷ್ಣನ ಮೆರವಣಿಗೆ ನಡೆಯುತ್ತಲೇ ಇದೆ. ಲಕ್ಷಾಂತರ ಜನ ಪಾಲ್ಗೊಂಡು ಸಂಭ್ರಮಿಸುತ್ತಿದ್ದಾರೆ. ಪೋಲೆಂಡ್ನಲ್ಲಿ ಸನಾತನ ಹಿಂದೂ ಧರ್ಮಕ್ಕೆ ಸಂಬಂಧಿಸಿದ ಹಲವು ಕಾರ್ಯಕ್ರಮಗಳು ಕೂಡ ಆಯೋಜನೆಯಾಗುತ್ತವೆ. ಇದಕ್ಕೆ ಸರ್ಕಾರದ ರಕ್ಷಣೆಯೂ ಇದೆ. ಮಧ್ಯ ಯುರೋಪಿನ ರಾಷ್ಟ್ರವೊಂದು ಮುಸ್ಲಿಂ ಮತ್ತು ಹಿಂದೂ ಧರ್ಮದ ನಡುವಿನ ವ್ಯತ್ಯಾಸವನ್ನು ಅರಿತುಕೊಂಡು ತನ್ನ ರಾಷ್ಟ್ರವನ್ನ ವಿಧ್ವಂಸಕ ಕೃತ್ಯಗಳಿಂದ ರಕ್ಷಿಸಿಕೊಂಡಿದೆ. ಆದರೆ ಸ್ವತಃ ಭಾರತದಂತಹ ರಾಷ್ಟ್ರದಲ್ಲೇ ಜನ ಒಳಗಿದ್ದುಕೊಂಡೇ ಆತಂಕವಾದವನ್ನ ಬೆಂಬಲಿಸುವತ್ತ ಬಂದಿದ್ದಾರೆ. ಹೀಗಾಗಿ ನಿಜಕ್ಕೂ ವಿಶ್ವದ ಎಲ್ಲರೂ ಪೋಲೆಂಡ್ನಿಂದ ದೇಶ ಪ್ರೇಮ ಮತ್ತು ದೇಶದ ರಕ್ಷಣೆಗೆ ಆದ್ಯತೆ ನೀಡೋದನ್ನು ಕಲಿಬೇಕಿದೆ. ಪೋಲೆಂಡ್ನಲ್ಲಿ ಹಿಂದೂಗಳಿಗೆ ವಿಶೇಷ ಸ್ಥಾನವಿದೆ. ಮಾತ್ರವಲ್ಲ, ಹಿಂದೂ ಧರ್ಮದ ಬೆಳವಣಿಗೆಗಾಗಿ ಪೋಲೆಂಡ್ ತನ್ನ ಭೂಮಿಯಲ್ಲಿ ಒಂದಿಷ್ಟು ಭಾಗವನ್ನ, ಅಂದ್ರೆ ಒಂದು ಗ್ರಾಮವನ್ನೇ ಮೀಸಲಾಗಿಟ್ಟಿದೆ. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.